ಸ್ನೇಹಿತರೆ ನಮಸ್ಕಾರ. ನಿನ್ನೆ ಬಹುನಿರೀಕ್ಷಿತ ಬಿಗ್ ಬಾಸ್ 11 Press Meet ನಡೀತು. ಹಲವಾರು ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಉತ್ತರವನ್ನು ಕೊಟ್ಟರು. ಒಂದು ಕ್ಲಾರಿಟಿಯನ್ನ Kichcha Sudeep ಮತ್ತು ಅವರ ಬಿಗ್ ಬಾಸ್ ಟೀಮ್ ಕೊಡ್ತು. ಕೆಲವೊಂದು ಪ್ರಶ್ನೆಗಳಿಗೆ ಕಿಚ್ಚ ಅವರು ಬಹಳ ಕೂಲ್ ಆಗಿ ಅವರ ಸ್ಟೈಲ್ನಲ್ಲಿ ಉತ್ತರ ಕೊಟ್ಟರು. ಕೆಲವೊಂದು ಪ್ರಶ್ನೆಗೆ ಸ್ವಲ್ಪ ಗರಂ ಆಗಿದ್ದು ಕೂಡ ಕಂಡು ಬಂತು. ಸೊ ಹಾಗಾದ್ರೆ ನಿನ್ನೆ ಪ್ರೆಸ್ ಮೀಟ್ ಹೇಗಿತ್ತು? ಯಾಕಂದ್ರೆ ಕಂಪ್ಲೀಟ್ ಆಗಿ ನಿಮಗೆ ಪ್ರೆಸ್ ಮೀಟ್ ಅನ್ನು ನೋಡೋಕೆ ಟೈಮ್ ಆಗಿರಕ್ಕಿಲ್ಲ. ಸೊ ಆ ಕಾರಣಕ್ಕೆ ಕಂಪ್ಲೀಟ್ ಒಂದಷ್ಟು ಗ್ಲಿಮ್ಸ್ ಅನ್ನು ಕೊಡುವಂಥದ್ದು, ಮೇನ್ ಹೈಲೈಟ್ಸ್ ಏನಿತ್ತು ಅದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ನೀವೆಲ್ಲ ಪ್ರೋಮೋದಲ್ಲಿ ನೋಡಿರೋ ಹಾಗೆ ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಈ ಬಾರಿ ನಡೀತಾ ಇದೆ. ಇದರ ಜೊತೆಗೆ ಬಹಳ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ವಿಚಾರವನ್ನ ನಿನ್ನೆ ಟೀಮ್ ಹೇಳಿದೆ ಏನು ಅಂತಂದ್ರೆ, Sudeep ಅವರು ಕೂಡ ಹೇಳಿದ ಹಾಗೆ ಅವರ ರಾಜಾರಾಣಿ ಕಾರ್ಯಕ್ರಮ ಏನಿದೆ ಅದರ ಫೈನಲ್ ನಲ್ಲಿ, ಫಿನಾಲೆಯಲ್ಲಿ ಒಂದಷ್ಟು ಕಂಟೆಸ್ಟೆಂಟ್ಸ್ ಯಾರು ಯಾರು ಸ್ಪರ್ಧಿಗಳು ಅನ್ನೋದ್ರ ಬಗ್ಗೆ ನಾವು ರಿವೀಲ್ ಮಾಡ್ತೀವಿ. ಫಾರ್ the first time ಏನು ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ ಮುಂಚೆನೆ ಅಥವಾ Sudeep ಅವರು ಇಂಟ್ರೊಡ್ಯೂಸ್ ಮಾಡೋಕ್ ಮುಂಚೆನೆ ಒಂದಷ್ಟು ಕಂಟೆಸ್ಟೆಂಟ್ಸ್ ಯಾರು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ನೀವು ಅದಕ್ಕೆ ವೋಟ್ ಕೂಡ ಮಾಡ್ಬೋದಂತೆ. ಸೊ ಅವರು ಹೋಗ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಆ ಒಂದು ಅವಕಾಶ ಇರುತ್ತೆ. ಅದು ಕಲರ್ಸ್ನಲ್ಲಿ ರಾಜಾರಾಣಿ ಫೈನಲ್ ನಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ Sudeep ಅವ್ರನ್ನ ಕೆಲವೊಂದು ಪ್ರಶ್ನೆಯನ್ನು ಕೇಳಲಾಯ್ತು. ನಿಮ್ಗೆ 10 ವರ್ಷ ಆಯ್ತು ಬಿಗ್ ಬಾಸ್ನಲ್ಲಿ, ಸೊ ಏನಾದ್ರೂ ಸಾಕು ಅಂತ ಅನ್ಸಿದ್ಯಾ, ಬೇರೆ ಏನಾದ್ರೂ ಕಮಿಟ್ಮೆಂಟ್ಸ್ ಇತ್ತಾ ನಿಮ್ಗೆ ಅಂತ ಕೇಳಿದಾಗ, ಖಂಡಿತ ನನಗೆ 10 ವರ್ಷ ಕಂಪ್ಲೀಟ್ ಆಗಿದೆ. ಯಾಕಂದ್ರೆ ನನ್ನ ಬಿಗ್ ಬಾಸ್ ಸ್ಟಾರ್ಟ್ ಆದ್ಮೇಲೆ ಲೈಫ್ ಮ್ಯೂಟ್ ಆಗುತ್ತೆ. ಕೊನೆಯ ಒಂದಷ್ಟು ದಿನಗಳು ಅಂದ್ರೆ ವಾರದಲ್ಲಿ 3 ದಿನ ನಾನು ಬಿಗ್ ಬಾಸ್ಗೆ ಅಂತಾನೆ ಇಡಬೇಕು, 4 ದಿನದಲ್ಲಿ ನಾವು ಬೇರೆ ನನ್ನ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ನನಗೆ ಬಿಗ್ ಬಾಸ್ ಜೊತೆಗೆ ಕ್ರಿಕೆಟ್ ಇದೆ, CCL ಇದೆ, ಸಿನಿಮಾ ಬಹಳ ಮುಖ್ಯವಾಗಿ ನಾನು ಅಪ್ಡೇಟ್ ಕೊಡ್ತಾ ಇಲ್ಲ ಅಂತ ಅಭಿಮಾನಿಗಳು ಹೇಳ್ತಾ ಇರ್ತಾರೆ. ಸೊ ಆ ಕಾರಣಕ್ಕೆ ನಾನು ಸಿನಿಮಾ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ಹೆಚ್ಚಿನ ಅವಕಾಶಗಳು ಕೂಡ ಈಗ ಬರ್ತಾ ಇರೋದ್ರಿಂದ, ಸೊ ಪ್ರಾಜೆಕ್ಟ್ಗಳು ಕೂಡ ಲೈನ್ ಅಪ್ ಆಗಿರೋದ್ರಿಂದ ನಾನು ಆ ಕಡೆನೂ ಗಮನ ಹರಿಸಬೇಕಾಗುತ್ತೆ. ಹಾಗಾಗಿ ನನ್ಗೆ ಅನ್ಸಿದ್ ಹೌದು, ಬಟ್ ನನ್ನ ಬಿಗ್ ಬಾಸ್ ಟೀಮ್ ಅವರೆಲ್ಲ ಮನೆಗೆ ಬಂದು ನನ್ನ ಕನ್ವಿನ್ಸ್ ಮಾಡಿದ್ರು. ಸೊ ಆ ಕಾರಣಕ್ಕೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಇದ್ದೆ. ಬಟ್ ಬೇರೆ ಆಪ್ಷನ್ ನೋಡಿ ಅಂತ ನಾನು ಹೇಳಿದ್ದೆ. ಯಾಕಂದ್ರೆ ಏನು ಕಲರ್ಸ್ ಜೊತೆಗೆ ಕಿರಿಕ್ ಅಂತಲ್ಲ, ನನಗೆ 10 years ಆಯ್ತಲ್ಲ ಸಾಕು, ಬೇರೆ ಕಡೆ ಕೂಡ ನಾನು ಟೈಮ್ ಕೊಡಬೇಕು, ತುಂಬಾ ಹೆಕ್ಟಿಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿದ್ದೆ ಅಂತ ಹೇಳಿದ್ರು. ಇದು ಮುಖ್ಯವಾದಂಥ ವಿಚಾರ. ಸೊ ಹಾಗೇನೆ ಯಾಕೆ ಗರಂ ಆದ್ರು ಅಂತ ನಾವು ಕೇಳೋದಾದ್ರೆ, ನಾವು ಹೇಳೋದಾದ್ರೆ ಏನು ಅಂತಂದ್ರೆ, ಅಲ್ಲಿ ಈ A2 rummy ಬಗ್ಗೆ ಪ್ರಶ್ನೆ ಕೇಳಲಾಯ್ತು. ಸೊ ಆಗ ತಿಳುವಳಿಕೆ ಇರುವಂಥ ಸಮಾಜ ನಮ್ದು, ಇಲ್ಲಿ ಸಿಗರೇಟ್ ಇದೆ, ಕುಡ್ತಾ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ, ನಮ್ಗೆ ಏನು ಬೇಕೋ ಅದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಸಮಾಜದಲ್ಲಿ ಕೋವಿಡ್ ಕೂಡ ಇದೆ, ಸಮಾಜದಲ್ಲಿ ಆರೋಗ್ಯನೂ ಇರುತ್ತೆ. ಸೊ ಈ ಪ್ರಶ್ನೆಗೆ ಸ್ವಲ್ಪ ಗರಂ ಆದ್ರು. ಜೊತೆಗೆ ಈ ಆನ್ಲೈನ್ ಗೇಮ್ಗಳ ಬಗ್ಗೆ ಮೋದಿ ಸಿದ್ದರಾಮಯ್ಯ ಮನೆಯಲ್ಲಿ ನೀವು ಅವ್ರ ಮನೆ ಮುಂದೆ ನೀವು ಧರಣಿ ಮಾಡಬೇಕಾಗುತ್ತೆ, ಅಲ್ಲಿ ಸರ್ಕಾರವೇ ಅದನ್ನ ನಿಲ್ಲಿಸಿದ್ರೆ ಅದನ್ನ ಪ್ರಮೋಟ್ ಮಾಡುವಂತ ಪ್ರಶ್ನೆನೇ ಬರೋದಿಲ್ಲ ಅಂತ ಕೂಡ ಹೇಳಿದ್ರು. ಅವರ ಸಂಭಾವನೆ ಬಗ್ಗೆ ಕೇಳಲಾಯ್ತು. ಸೊ ಈ ಬಾರಿಯ ಬಿಗ್ ಬಾಸ್ಗೆ ನಿಮ್ಮ ಸಂಭಾವನೆ ಎಷ್ಟು ಅಂತ ಕೇಳಿದಾಗ, ನನ್ನ ಯೋಗ್ಯತೆ ಏನು ಅಷ್ಟು ನಾನು ಸಂಭಾವನೆ ಪಡಿತೀನಿ ಮೇಡಮ್. ಯಾಕಂದ್ರೆ 28 ವರ್ಷ ಸಿನಿಮಾ ರಂಗದಲ್ಲಿ, 10 ವರ್ಷ ಬಿಗ್ ಬಾಸ್ನಲ್ಲಿ ನಾನು ಶ್ರಮ ಹಾಕಿದ್ದೀನಿ. ಸೊ ಈ ಟೈಮ್ಗೆ ಏನು ಕೇಳಬೇಕು ಅಷ್ಟು ಹಣವನ್ನು ನಾನು ಕೇಳಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಇದು Sudeep ಅವರು ನಿನ್ನೆಯ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಜೊತೆಗೆ ಬಹಳ ಒಂದು ಫನ್ನಿ ಸಿಚುವೇಶನ್ ಕೂಡ ಆಯಿತು.
ಕಾಸ್ಟ್ಯೂಮ್ಸ್ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಿಮ್ಮದು. ಈ ಬಾರಿ ಕಾಸ್ಟ್ಯೂಮ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಕೇಳಿದಾಗ ಬಾಳೆ ಎಲೆ ಕಟ್ಕೊಂಡ್ಬರ್ತೀನಿ ಈ ಸಲ ಅಂತ ತಮಾಷೆಗೆ ಹೇಳಿದ್ರು. ಅದನ್ನ ಅಲ್ಲಿ ಪ್ರಶ್ನೆ ಕೇಳಿದಂಥ ರಿಪೋರ್ಟರ್, ನಾವು ಅದಕ್ಕೂ ರೆಡಿ ಸರ್, ನಿಮ್ಮನ್ನ ಬಾಳೆ ಎಲೆ ನೋಡೋಕ್ಕೂ ರೆಡಿ ಅಂತ ಹೇಳಿದಾಗ ಇನ್ನಷ್ಟು ಜೋರಾಗಿ ನಕ್ಕಿದ್ದು ಕೂಡ ಆಯಿತು. ಹೀಗೆ ಬಹಳಷ್ಟು ತಮಾಷೆ ಇತ್ತು ಈ ಬಾರಿ. ಜೊತೆಗೆ ಈ ಕಂಟೆಸ್ಟೆಂಟ್ ಬಗ್ಗೆ ಕೇಳಿದಾಗ ನಾನೊಂದು ಮಾತು ಹೇಳ್ತೀನಿ ಬಿಗ್ ಬಾಸ್ ಟೀಮ್ ಅವರಿಗೆ, ಇನ್ನೇನು ಸ್ಪರ್ಧೆ ಸ್ಟಾರ್ಟ್ ಆಗುತ್ತೆ, ಎಪಿಸೋಡ್ಗಳು ಬಿಗ್ ಬಾಸ್ ಶುರುವಾಗುವವರೆಗೂ ಕೂಡ ನಾನು ಯಾರು ಕಂಟೆಸ್ಟೆಂಟ್ ಅಂತ ಕೇಳಲ್ಲ. ಯಾಕಂದರೆ ಎಲ್ಲಾದರೂ ಅದು ಲೀಕ್ ಆದರೆ ನನ್ನಿಂದನೇ ಲೀಕ್ ಆಯಿತು ಹೆಸರುಗಳು, ಸುಮ್ಮನೆ ಸರಿಯಾಗೋದಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು. ಸೊ ನಾನು ಯಾವುದೇ ಕಂಟೆಸ್ಟೆಂಟ್ ಹೆಸರನ್ನು ಕೂಡ ಕೇಳೋದಿಲ್ಲ, ಅಲ್ಲಿ ಬಂದಾಗಲೇ ನನಗೆ ಗೊತ್ತು ಅವ್ರು ಯಾರು ಕಂಟೆಸ್ಟೆಂಟ್ ಏನು ಅನ್ನೋದ್ರ ಬಗ್ಗೆ ಅಂತ. ಸೊ ಈ ಬಾರಿ ಬಿಗ್ ಬಾಸ್ ಕಳೆದ ಬಾರಿ ಸೂಪರ್ ಹಿಟ್ ಆಗಿತ್ತು. ಸಂಗೀತ, ಪ್ರತಾಪ್, ಹಾಗೇನೆ ಈತ ಕಾರ್ತಿಕ್, ವಿನಯ್ ಗೌಡ ಇವರೆಲ್ಲರೂ ಕೂಡ ಸೇರಿ. ಸೊ ಈ ಬಾರಿ ಹೇಗಿರುತ್ತೆ, ಜೊತೆಗೆ ತುಕಾಲಿ, ವರ್ತೂರು ಇಬ್ಬರ ಫ್ರೆಂಡ್ಶಿಪ್, ಸೊ ಈ ಬಾರಿ ಕೂಡ ಬಹಳ ಕಲರ್ಫುಲ್ ಆಗಿರುತ್ತೆ ಅನ್ನೋ ನಿರೀಕ್ಷೆ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಬರಬೇಕು ಈ ಸೀಸನ್ಗೆ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.